ಅಲ್ಲ, ಗಡಗಡ ರೊಟ್ಟಿ ಸುಡೋ ನಾಟ್ಕೊಂಡು ಎಷ್ಟೊತ್ತು ಮಾಡ್ತೀಯಲ್ಲ ನೀನು ದೊಡ್ಡದು.
ತಡಿಯೇ ಬೇ, ಈಗ ನಾದಕತ್ತನಿ, ಅದು ಬ- ಚರಿ ಚರಿ ನಾದ್ಬೇಕಲ್ಲ.
ಬಡ ನಾ ಎರಡು ಕೈಲಿ ನಾದು, ಒಂದ ಕೈಲಿ ನಾದಿದ್ರೆ ಆಕತೆ.
ಈ ಕೈ ನೋವಾಗೈತಿದು, ಒಂದ ಕೈಯಾಗ ನಾದೋದು ಈಗ.
ಗಡಗಡ ಎರಡು ಕೈಲಿ ನಾದಿ ರೊಟ್ಟಿ ಪಟ ಪಟ ಬಡಿ. ಅವ್ ನಿಮ್ಮ ತಮ್ಮ ಮುಂಜಾನೆ ಹೋದವನು ಹೊರಗಡೆ ಹೋದವನು ಬರ್ಲಿ ಅಲ್ಲಲ್ಲ, ಎಷ್ಟೊತ್ತು ಹೋದವನು?
ದಿ ಅಲ್ಲಿ ಬಂದ ಅಲ್ ಬೇ ತಮ್ಮ ಬರಕತ್ತಾನ ನೋಡು.
ಕಾನ್ ಅವನ ಏ ಕರೆ ಬಡ ಬಡ ಸಾಲಿಗೆ ಹೋಗ್ಲಿ.
ಹ್ಮ್, ಅವನೇ. ಬಂದ್ ನೋಡ್ ತಮ್ಮ.
ಎಷ್ಟೊತ್ತಾತ ಅವ್ನು ಬರ್ಲಿ ಅಲ್ಲ? ಓ ನನ್ನ ಆತನೇ ಅವ್ನು ರೆಡಿ ಮಾಡಿ ಸಾಲಿ ಕಳ್ಸು.
ಉಣ್ಣ ಕೊಡಬೇ.
ಏ ಈಗ ಹೊರ್ಗಡೆ ಕುಂತು ಬಂದು ಆ ಕಾಲ್ ನೋಡು, ಎಲ್ಲೆಲ್ಲಿ ಅಡ್ಡಾಡಿದಿ ಏನ?
ಏನಾಗಲ್ಲ ತಗ, ಉಣ್ಣ ಕೊಡ್ಬಾ ನನಗೆ.
ಅಲ್ಲ, ಎಲ್ಲೆಲ್ಲಿ ಎಲ್ಲ ಸರ್ದ ಅಡ್ಡಾಡಿದಿ ಏನ? ಎದ್ದಾಳಪ್ಪ, ಸ್ವಚ್ಛ ಕಾಲ್ ಕೈ ತಕೊಂಬ, ಕಾಲ್ ಕೈ ತಕೊಂಬಂದ್ ಸಾಲಿಗೆ ಹೋಗು.
ಏನಾಗಲ್ವಾ? ಇಲ್ಲಿ ಉಣ್ಣ ಕೊಡ ನನಗೆ.
ಏ ಸ್ವಚ್ಛ ಕಾಲ್ ಕೈ ತಕೊಂಬಿಡ್ಬೇಕು ಇದು.
ಏ ಹೋಗ, ಅವ್ ಹೇಳಿದ್ ಮಾತ್ ಕೇಳ, ಹೋಗ ಕಾಲ್ ಕೈ ತಕೊಂಬ.
ಏ ಉಣ್ಣ ಕೊಡವೇ.
ಏ ಎದ್ದಾಳ ಮಾಡ್ಬೇಡ್ದ, ಸ್ವಚ್ಛ ಕಾಲ್ ಕೈ ತಕೊಂಬಂದ್ರ ಊಟ ನಿನ್ಗೆ, ಇಲ್ಲದ್ರ ಊಟ ಇಲ್ಲ.
ನೀ ನಾ ತಕೊಂಬರ್ತಾನೆ ಕೊಡು ಉಣ್ಣಕ್ ನೀ.
ಹಾ ಎದ್ದಾಳ, ಕಾಲ್ ಕೈ ತಕೊಂಬಿದ್ದು ಹ್ಞೂ ತಕೊಂಬಂದು ಅಯ್ಯೋ ಸಾಲಿಗೆ ಹೋಗು ಉಂಟು. ಇವನೇನ ಅವನು ಓದೋನು ಅಟ್ಟ ಹೋಗನ ಬಂದಾನ, ಹಂಗ ಉಣ್ಣಕ್ ಬಂದಾನ, ಕೈಕೈ ತಕೊಳಂಗಿಲ್ಲ ಏನಿಲ್ಲ, ಹಂಗ ಬಂದು ಉಣಕ್ ಕೊಡ ಅಂತ ಬಂದ್ಬಿಟ್ಟಾನ ಎಂತ ಸುದ್ದ. ಏ ಬೇಡ ಬೇಡ ರೊಟ್ಟಿ ಮಾಡಿ ರೊಟ್ಟಿನ ಗಡಗಡ. ಅವ್ನು ಸಾಲಿಗೆ ಹೋಗೋಣ ರೊಟ್ಟಿ ಸುಡ್ಬೇಕು, ಸಾಲಿಗೆ ಹೋಗೋ ರೊಟ್ಟಿ ಬೇಕು, ಬೇಡ ಬೇಡ ರೊಟ್ಟಿ ಸುಡು.
ಹ್ಮ್ ತಡಿ ತಮ್ಮಲ್ಲಿ ಉತ್ತಂತಿಗಿಲ್ಲ
ಹ್ಞೂ ದೊಡ್ಡ ದೊಡ್ಡ ಉದ್ದು ಉದ್ದ ತಂದಿಲ್ಲ ಅಲ್ಲ, ಬರೋಬ್ರ ಉದ್ದು ರೊಟ್ಟಿನ ತಗ, ಬೇಡ ಬೇಡ ರೊಟ್ಟಿ ಉದ್ದು.
ತಗೊಂಬ ಉದ್ದ.
ಆ ಸಾಲಿಗೆ ಹೋಗೋ ಹುಡುಗ ಹೊತ್ತಕತಿ. ಇವನು ಹೊರ್ಗಡೆಗೆ ಹೋದಾನು ಬರ್ಲೇ ಅಲ್ಲ, ಹಂಗ ಉಣ ಕೊಡೋ ಅಂತ ಬಂದ್ಬಿಟ್ಟಾನ. ಸ್ವಚ್ಛ ಕಾಲು ಕೈ ತಕೊಂಬರ್ಬೇಕಾ, ಇನ್ನೂ ಎಷ್ಟೊತ್ತಾದ್ರೂ ಬರ್ಲಿಲ್ಲ ನೋಡವನು. ಎಷ್ಟೊತ್ತು ತಕೊಂಬರ್ತದಾನ ಕೈಕಾಲ. ಬಡ ಬಡ ಬಂದು ಸಾಲಿಗೆ ಹೋಗ್ಬೇಕಾ,
ನನಗೆ ಉಣ್ಣ ಕೊಡು ಪಟ್ ಪಟ್.
ಉಣ್ಣ ಕೊಡ್ತಾನೆ, ಉಂಡು ಸಾಲಿಗೆ ಹೋಗ್ಬೇಕು.
ಹ್ಮ್ ಏ ನಾ ಶಾಲಿಗೆ ಹೋಗಲ್ಲ,
ಏ ಹಂಗ ಮಾಡಂಗಿಲ್ಲ, ಸಾಲಿಗೆ ಹೋಗ್ಬೇಕು.
ನಾ ಹೋಗಲ್ಲ ಶಾಲಿಗೆ.
ಏ ಅವನು ಸಾಲಿಗೆ ಹೋಗಲ್ಲ ಅಂತಾನ, ಸೊಳ್ಳೆ ಭೂತನ್ ಕರ್ಯಾನ, ಭೂತನ್ ಕರ್ದು ಎದುರಿಸಿದ್ರ ಸಾಲಿಗೆ ಹೋಗ್ಕಾನ.
ಹ್ಮ್ ಮಾಡಂಗ.
ಹಾ ಏ ನೀ ಸಾಲಿಗೆ ಹೋಗ್ಲಿಲ್ಲ ಅಂದ್ರೆ ಉಂಡು ಭೂತಕ್ ಕರಿತ ನೋಡು.
ಹ್ಮ್
ನೀ ಭೂತನ್ ಕರೆ ಏನ್ರ ಕರೆದ್ರ ನಾ ಹೋಗಲ್ಲ,
ಏ ಹಂಗ ಮಾಡ್ಬೇಡಪ್ಪ, ಭೂತ್ ಬರ್ತತ್ ನೋಡಂಗಾರ, ನೀನ್ ಹೊತ್ಕೊಂಡ್ ಹೋಗತಿ, ಭೂತ್ ಬರ್ತತ್ ಹೋಗಲ್ಲ ಸಾಲಿಗೆ.
ನಾ ಹೋಗಲ್ಲ.
ಈಗ ಈ ಕರಿ ಕರಿತ ನೋಡಂಗಾರ ಭೂತನ.
ಏ ನಾ ಹೋಗಲ್ಲ, ಶಾಲಿಗೆ ಹೋಗಲ್ಲ. ಕರಿ ನೀನ್ ಹೋಗಲ್ಲ.
ಏ ಭೂತ ಬಾರ್ಲೆ,
ಏ ಹೋಗ ಸಾಲಿಗೆ, ಅವ್ ಹೇಳಿದಂಗ ಮಾತ್ ಕೇಳ.
ನಾ ಹೋಗಲ್ಲ, ನಾನು ಶಾಲಿಗೆ ಹೋಗಲ್ಲ, ನಾ ಹೋಗಲ್ಲ.
ಏ ಹೋಗ, ಈ ಭೂತನ್ ಕರಿತ ನೋಡ.
ನೀ ಕರಿ,
ಏ ಹಂಗ ಮಾಡ್ಬೇಡ ಹೋಗಪ್ಪ, ಹಂಗ ಹ್ಞೂ.
ನಾ ಹೋಗಲ್ಲ.
ಏ ಇದೇನೋ ನಾ ಸುಳ್ಳಿಲ್ಲ ಅಂದ್ವಿ, ಕರ್ಯಾಗ ಬಂದದ್ ಭೂತ. ಏ ಏ ಏ ಹೋಗ ಸೋ ಸೋ ಏ ಹೇ ಇದೇನೋ ಭೂತ್ ನಮ್ಮನ್ನ ಹೊಡ್ತೈತಿ.
ಏ
ಏ ಹೇ ಏ ಹೋಗ. ಹಾ ಹೇ ಹೇ ಬಿಡ, ಹೇ ಭೂತ, ಹೇ ಆ ಹುಡುಗನ ಎತ್ಕೊಂಡು ಗೊತ್ತಲ್ಲ ನೋಡ.
ಏ ಏ
ಅಯ್ಯಪ್ಪ ಇದೇನೋ ಭೂತ, ನಮ್ಮ ಹುಡುಗನ ಕರ್ಕೊಂಡ್ ಹೋತು, ನಮ್ಮ ಹುಡುಗಿನ ಮಕ್ಕಳತ್ತೆ. ಅಯ್ಯೋ ಅಯ್ಯೋ ಇದೇನಪ್ಪ ಭೂತ, ಅಯ್ಯೋ ಅಯ್ಯೋ ಅತ್ಲಾಗ ಎತ್ಕೊಂಡ್ ಹೋತು, ಹುಡುಗಿನ ಕೆಡಿ ಹೋತು. ಅಯ್ಯೋ ಎಡ್ಗೆ ತಾಯಿ, ಏ ಇದು ಇದು ಅಯ್ಯೋ ಭೂತ ಹುಡುಗನ ಎತ್ಕೊಂಡ್ ಹೋತ ಅದು, ತಮ್ಮ ಈ ಭೂತ ಎತ್ಕೊಂಡ್ ಹೋತು.
ಹ್ಮ್ ತಮ್ಮ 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 ಬಾ ಅಲ್ಲಿ ಯಾರನ್ನಾರ ಕೇಳನ್ ಬಾ ಇಲ್ಲ ಅಲ್ಲಿ.
ಓಡೋಣ ಹೋಗನ್ ಬಾರ.
ಯಾಕ ಯಾಕ ಹೋಗ್ಯಾನ ಕಚ್ಚಾರ? ಎಲ್ಲಿ ಅದಾರ ಅವ್ರು? ಯಾಕ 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 ಹೋಗ್ಯಂತಾರ? ಯಾಕ ಹೋಗ್ಯಂತಾರ? ಯಾ ಯಾಕ್ರಿ?
ನಮ್ ಹುಡುಗನ್ನ ಭೂತ್ ಎತ್ಕೊಂಡ್ ಹೋಗ್ಬಿಟ್ಟತಾವ.
ಈಗ ಹ್ಮ್
ನಾನು ಸುಳ್ಳಲೆ ಅಂದು ಏ ಸಾಲ್ಗೆ ಹೋಗೋದಿಲ್ಲ ಅಂತ, ಭೂತನ್ ಕರ್ದ್ ಬರ್ತಾನ ನೋಡಿ ಸಾಲ್ಗೆ ಹೋಗಲಿಲ್ಲ ಅಂದ್ರೆ ಅಂದೆ.
ಹ್ಮ್
ಹಂಗ ನಮ್ ಹುಡುಗ ಭೂತ್ ಬಂದು ಕರ್ಯಾಗ ಬಂದ್ಬಿಡ್ತು. ನಾ ಸುಳ್ಳಲ್ಲ ಅಂದ್ರೆ ಕರ್ಯಾಗ ಬಂದ್ಬಿಡ್ತು.
ಹ್ಮ್ ಅದು ಈಗ ಎಲ್ಲಿ ಭೂತ ತರ್ಬೇಕು? ಎಲ್ಲಿ ಒಯ್ದನ್ ತರಕ?
ಇಲ್ಲಕ್ಕ ಕರೆಗೂ ನಮ್ಮವ್ ಕರೀತು ಬಂದ್.
ಹಾ, ಎಲ್ಲಿ ಎಲ್ಲಿ ಭೂತ?
ಕರ್ಯಾಗ ಐತಿ, ಇಲ್ಲಿ ಆಸೆ ಎತ್ಕೊಂಡ್ ಹೋತದ.
ಆ ಈಗ ಎಲ್ಲಿ ಭೂತ? ಎಲ್ಲಿ ಎಲ್ಲಿ ತರಕ ಭೂತನ?
ಇಲ್ಲಿ ಆಸೆ ಎತ್ಕೊಂಡ್ ಹೋಗೈತಾವ ಅದು ಭೂತ.
ಆ ಎಲ್ಲಿ ಐತಿ ಭೂತ?
ಆಗ ಹುಡ್ಕ್ಯಾರ ಹುಡ್ಕೊಂಡ್ ಬರ್ರವ. ನೀ ಇಟ್ಲ ಐತೆ ಇಟ್ಲಾಗ
ಹೋಗನ್ ನಡ್ರಿ, ಹೋಗನ್ ನಡ್ರಿ,
ಹ್ಮ್ ಬರ್ರಿ
ಹೋತ್ ಬರ್ರಿ.
ಹೋಗನ್ ನಡ್ರಿ, ಹೋಗನ್ ನಡ್ರಿ, ಹೋಗ ಕಣ.
ಹೋಗನ್ರಿ.
ಓಡ್ರಿ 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 ಓಡ್ರಿ.
ನಿಲ್ರಿ ನಿಲ್ರಿ, ಈಗ ಏನ್ ಮಾಡೋದೀಗ? ಈಗ ಏನ್ ಮಾಡೋದೀಗ?
ಏನ್ ಮಾಡಕ್ ಅನ್ನೋದು ತಿಳಿವಲ್ ನಮ್ಗೆ. ಏನಾರ ಮಾಡಿ ಫೋನ್ ಹಚ್ಚು ಪೊಲೀಸರಿಗೆ, ಫೋನಾರ ಹಚ್ಚವ.
ತಡಿ ತಡಿ ಒಂದ್ ನಿಮಿಷ. ಹಲೋ ಹಲೋ ಪೊಲೀಸ್ರೇ, ಇಲ್ಲಿ ಎಮರ್ಜೆನ್ಸಿಗೆ ಕೇಸ್ ಇದೆ, ಸ್ವಲ್ಪ ಬೇಗ ಬರ್ರಿ ಪೊಲೀಸ್ರೇ. ಇಲ್ಲಿ ಇಲ್ಲೇ ಬರ್ರಿ, ಇಲ್ಲಿ ನಿಟ್ಟೂರ್ ದಾರಿಗೆ ಬರ್ರಿ ಇಲ್ಲಿ. ಪೊಲೀಸ್ರಿಗೆ ಫೋನ್ ಮಾಡೀನಿ, ಬರ್ತಾರಂತ. ತಡ್ರಿ ಈಗ.
ಬೇಗ ಬಾ ಬರಕ್.
ಹಾ
ನಮ್ಮ ಹುಡ್ಗನ್ ಕರ್ಕೊಂಡ್ ಹೋಗ್ಬಿಟ್ಟೈತ ಅದು ಭೂತ.
ಪೊಲೀಸ್ರೇ,
ಯಾರ ಫೋನ್ ಹಚ್ಚಿದ್ರಲ್ಲಮ್ಮ?
ನಾವೇ ರೀ ಹಚ್ಚಿದ್ದು.
ಏನಾಗಿದ್ದಮ್ಮ?
ನಮ್ ತಮ್ಮ ಸ್ಕೂಲಿಗೆ ಹೋಗಲ್ಲ ಅಂತಿದ್ರಿ, ಇವ್ರು ನಮ್ಮಮ್ಮರು ಅದಕ್ಕೆ ಬಂದಿದ್ದಕ್ಕೆ ನಾವ್ ಭೂತನ್ ಕರಿತೇನೆ ನೋಡು ಸ್ಕೂಲಿಗೆ ಹೋಗು ಅಂದ್ರಿ.
ಹಾ
ಅವ್ರು ಹೋಗಲ್ಲ ಅಂತ ಅಂದಿದ್ದಕ್ಕ ಕರೆಗೂ ಭೂತನ್ ಕರಿತೇನೆ ಅಂತ ಎದ್ರಸಾಕ ಹೇಳಿದ್ರಿ.
ಹ್ಮ್
ಕರೆಗೂ ಭೂತ ಬಂದು ನಮ್ ತಮ್ಮನ್ ಕಿಡ್ನಾಪ್ ಮಾಡ್ಕೊಂಡ್ ಹೋಗೈತ್ರಿ.
ಅಲ್ಲಮ್ಮ, ಈಗ ಈ ಕಾಲದಾಗ ಎಲ್ಲಿ ಬೂತ್ ಬರ್ತೈತಿ?
ಇಲ್ರಿ ಪೊಲೀಸ್ರೇ, ನಾವು ಹಂಗ ಅನ್ಕಂಡ ಕರ್ದಿದ್ರಿ ಭೂತನ್ನ, ಆದ್ರ ನಿಜವಾಗ್ಲೂ ಭೂತ್ ಬಂದು ತಗೊಂಡ್ ಹೋಗೈತ್ರಿ ನಮ್ ತಮ್ಮನ್ನ.
ಮತ್ತ
ಇಲ್ರಿ ಎತ್ತಕೊಂಡ್ ಹೋಗೈತಿ.
ಇರಕ ಒಬ್ಬನೇ ನಮ್ ತಮ್ಮ, ಹುಡುಕೊಡ್ರಿ ಪೊಲೀಸ್ರೇ, ನಿಮ್ ಕೈ ಮುಗಿದ್ ಕೇಳ್ಕೊಂತೀವಿ.
ಅಲ್ಲಮ್ಮ, ಅವ ಭೂತ ಅಂದ್ರೆ ಎಲ್ಲಿ ಭೂತ್ ಬರ್ಬೇಕು? ಇಲ್ಲಿ
ಇಲ್ಲ ಪೊಲೀಸ್ರೇ, ಹುಡುಕ್ರಿ ಪೊಲೀಸ್ರೇ.
ಎಲ್ಲಿ ಹೋಗ್ಯಾನ ಅವನು ಕರ್ಕಂದ?
ಈ ಕಡೆ ಎತ್ಕೊಂಡ್ ಹೋತ್ರಿ ಅದು.
ಈ ಕಡೆ ಈ ಕಡೆ ಎತ್ಕೊಂಡ್ ಹೋಗೈತ್ ನೋಡ್ರಿ.
ಹಾ, ಮತ್ ನಡ್ರಿ ಹೋಗೋಣ.
ಏ ಭೂತ ನನ್ ಬಿಟ್ಬಿಡ, ನಾ ಶಾಲಿ ಹೋಕಾನೆ, ಶಾಲಿ ಹೋಕನ್ ಬಿಡ ನಾನು.
ಏನ ಸಾಲಿ ಹೋಗಿ ನೀನು? ಅಲ್ಲಿ ನಿಮ್ಮ ಅವ್ವ ಹೇಳಿದ್ರ ಸಾಲಿಗೆ ಹೋಗಲ್ಲ ಅಂತ ಹೇಳ್ತತಿ.
ನಾ ಕೇಳ್ತೇನ್ ಬಿಡ, ನಾ ಹೋಕನೆ, ನಾನ್ ಕೇಳ್ತಾನ.
ಸಾಕಾಗ್ಬಿಡತ್ತೆ. ನಿಮ್ಮ ಊರಾಗ ಎಲ್ಲರೂ ನನಗೆ ಹೇಳ್ತಾರ.
ನಾ ಹೋಕನ್ ಬಿಡ, ನಾ ಶಾಲಿಗೆ ಹೋಕನೆ ಬಿಡ, ನಾ ಶಾಲಿಗೆ ಹೋಕನ್ ಬಿಡ, ನಾ ಹೋಕನ್ ಬಿಡ, ನಾ ಶಾಲಿಗೆ ಹೋಕನೆ.
ಅದಕ್ಕ ನಿನ್ನ ಮುಗಿಸ್ತ ನಿನ್ನ ತಿಂತ ನಾನು.
ಬ್ಯಾಡ ಬಿಡ, ನಾ ಶಾಲಿಗೆ ಹೋಕನೆ. ನಾ ಮನೆಯವ್ರ ಮಾಡತ್ ಕೇಳ್ತಾನ ಬಿಡು, ನಾನು ನಾ ಶಾಲಿಗೆ ಹೋಕನ್ ಬಿಡ, ನಾ ಹೋಕನೆ ಬಿಡ.
ಮನೆಯವ್ರು ಹೇಳಿದ ಮಾತ ಕೇಳಂಗಿಲ್ಲ ನೀನು, ಸಾಲಿಗೆ ಹೋಗಂಗಿಲ್ಲ,
ಏ ಇಳ್ಸು ಅವನ್ನ, ಅವನ್ನ ಕುಡ್ಕಂಡ್ ಹಿಡ್ಕಂದಿ.
ಇಳ್ಸಲ್ಲ ನಾನು.
ಬಿಡ್ಸಂಗಿಲ್ಲ ಅವನು.
ಯಪ್ಪ
ಬಿಚ್ಚ.
ಬಿಸಲ್ ನಾನು.
ಯಪ್ಪ ಯಪ್ಪ
ಬಿಡ, ಅವನ್ ಯಾಕೆ ಹಿಡ್ಕೊಂಡೋಗಿದ್ ನೀನು?
ಬರ್ಲಿ ಹುಡುಗ ತಗ.
ಯಪ್ಪ ಯಪ್ಪ.
ಹುಡುಗನ್ ಯಾಕೆ ತಗೊಂಡೋಗಿದ್ ನೀನು ಮನಿ ಬಂದ?
ಅವ್ರ ಅವ್ವ ಸಾಲಿಗೆ ಹೋಗಂದ್ರ ಹೋಗ್ಲಿಲ್ಲ ಅಂತ ಹುಡುಗ, ಅದಕ್ಕೆ ಭೂತ ಹಿಡ್ಕೊಂಡ್ ಹೋಗು ಅಂದ್ರ ಅದಕ್ಕೆ ಹಿಡ್ಕೊಂಡ್ ಹೋಗ್ ಬಂದ್ ನಾನು.
ಹಾ ಹೌದಾ, ಅವ್ರ ಕರ್ದಕ್ ಬಂದ್ ನೀನು?
ಹ್ಮ್.
ಅಲ್ಲಮ್ಮ, ನೀನು ಭೂತನ್ ಯಾಕೆ ಕರ್ದೆ?
ಸಾಲಿಗೆ ಹೋಗಪ್ಪ ಅಂದ್ರೆ ಸಾಲಿಗೆ ಹೋಗಲ್ಲ ಅನ್ನಂದ ನಾವ್ ಹಂಗ ಸುಳ್ಳೆಲ್ಲ ಕರೆದ್ರಿ, ಅದು ಕರೆಯಕ ಬಂದ್ಬಿಡ್ತು.
ಹಂಗಲ್ಲಮ್ಮ, ನಾಕೇಟ್ ಬಡ್ದು ಹುಡ್ರನ್ ಕಳ್ಸ್ಬೇಕು. ಭೂತನ್ ಕರಿತೇನಿ ದೇವನ್ ಕರಿತೇನಿ ಅನ್ನೋದು ಅದನ್ನ ಬಿಡ್ಬೇಕು. ಇವತ್ತಿನ ಟೈಮ್ ಕೆಟ್ಟೈತಿ, ಹೌದಾ?
ಇಲ್ರಿ ನಮ್ಗ್ ಗೊತ್ತಾಗ್ಲಿಲ್ರಿ ಹಂಗ ಕರ್
ಈಗ ನಿಮ್ಮನ್ನ ಸ್ಟೇಷನ್ಗೆ ಒಯ್ಬೇಕಾಗತ್ ನೋಡು.
ಇಲ್ರಿ ಹಂಗ ಮಾಡ್ರಿ ಪುಟ್ಟ ಕರೆದ್ರ.
ನಮ್ಮನ್ನ ಖಾಲಿ ಖರ್ಚು ಬಿಟ್ರಿ ಈಗ.
ಇಲ್ಲ ನಮ್ ಕರೆ ಕರೆದಲ್ ತಾಡ್ರಿ ಪುಟ್ಟ, ನಾವು ಸಾಲಿಗೆ ಹೋಗೋಣ ಹಂಗ ಮಾಡಿದ್ವಿ, ಅವ್ರು ಕರೆಯಕ ಬಂದ್ಬಿಡ್ತು.
ಹಾ ಭೂತ, ನೀನ್ ನಡಿ ಈಗ.
ಇನ್ನೇನ್ರ ಕರೆದ್ರ ಮತ್ ಬರ್ತಾನ ನಾನು.
ಹಾ ಆಮ್ಯಾಗ ಇಂದ ಬರುವಂತ ಹೋಗಿ ಈಗ ಸದ್ಯ ಈಗ ನಡಿ ಈಗ. ಅವ್ರಿಗೆ ಹೇಳ್ತಾನ ಬುದ್ಧಿಗೆನೆ ಹೋಗಿ ಹೇಳ್ತಾನ ಈಗ.
ಹಾ, ಹೋಕಾನ ಈಗ ನಾ.
ಹಾ ಹೋಗು. ಅಲ್ಲಮ್ಮ, ನೀವು ಯಾವಾಗಲೇ ಅನಾವಶ್ಯ ಮಾತಾಡಬಾರ್ದು.
ಹ್ಮ್
ಭೂತನ್ ಕರಿತೇನಿ ದೇವನ್ ಕರಿತೇನಿ ಅಂತ ಮಾತಾಡಬಾರ್ದು. ಅವ ಸಾಲಿಗೆ ಹೋಗ್ಲಿಲ್ಲ ಅಂದ್ರ ನಾಲ್ಕು ದಿನ ಕಟ್ಟಿ ಒಳಗ ಉಳ್ಗೆಡವು, ಕೊನೆ ಕೂಡು.
ಹ್ಮ್
ಕೊನೆ ಅದಾವಲ್ಲ ಮನ್ಯಾಗ,
ಇಲ್ರಿ.
ಅದ ಅದಾವ್ರಿ
ಕಾಲ್ ಕಟ್ಟಿ ಕೂಡು.
ಹ್ಮ್
ಈಗ ಇನ್ನೊಮ್ಮೆ ಸಲ ಬರೋದಿಲ್ಲ ನೋಡ್ ನಾವು. ಹಿಂಗ್ ಕರೆದು ಹಿಂಗ್ ಮಾಡಿದ್ರ ಯಾಕ ಒಳ್ಳೆ ಬಿಟ್ಟತ್ತದ ಭೂತ, ಅವನ್ನ ತಿಂದ ಬಿಡ್ತತಿ ಈಗ.
ಆತ್ ತಾಳ್ರಿ. ಹ್ಮ್ ಹ್ಞೂ ಹೋಗೋಣ ಬರ್ರಿ.
ಹಾ ನಡ್ರಿ ಮನೆಗೆ.
ಕರ್ಕ ನಿಮ್ಮ ಮಗನ್.
ನೋಡಿ.
ನಿಮ್ ಮಗನ ಕರ್ಕ.
ತಮ್ಮ ಬಾ.